ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀನಿವಾಸಾಯ ತೇ ನಮಃ. ಶ್ರೀನಿವಾಸಾಯ ತೇ ನಮಃ. ಶ್ರೀನಿವಾಸಾಯ ತೇ ನಮಃ. ಶ್ರೀನಿವಾಸಾಯ ತೇ ನಮಃ.
ಅದು ಅವ್ರಿಗೆ ಕೊಡ್ರಿ ಅಂತ ತಿಳ್ಕೊಂಡು ಅವ್ರದ್ದು ಮೂರ್ತಿ ಕೊಡ್ತಾರೆ. ನೋಡಿದ್ರಾಗ ಶ್ರೀದೇವಿ ಭೂದೇವಿ ವೆಂಕಪ್ಪ ಇರ್ತಾರೆ. ಇದು ದಾಸರ ತಂಬೂರಿ, ಇದು ಗೋಪಾಲ ಬುಟ್ಟಿ, ಇದು ದಾಸರ ಮೂರ್ತಿ, ಅದು ಬೆತ್ತ ದಾಸರ. ಎಲ್ಲ ತಡ್ಕೊಳಕ್ಕಾಗಲಿ ಅವರು ತಿರುಪತಿಗೆ ಹೊರಟುಬಿಟ್ಟು ಅಲ್ಲಿ ವೆಂಕಟರಮಣಗೆ ಅಲ್ಲಿ ಸರೆಂಡರ್ ಆಗ್ಬಿಡ್ತಾರೆ ವೆಂಕಪ್ಪಗೆ.
ಕೇವಲ ಭವದೊಳು ದಾವತಿಗೊಂಡು ನ ಕಾವರ ಕಾಣದೆ ದೇವನೆ ಮೊರೆ ಹೊಕ್ಕೆ ಶ್ರೀ ವೆಂಕಟೇಶ ಪಾಲಿಸೋ, ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ. ಕೇವಲ ಭವದೊಳು ದಾವತಿಗೊಂಡು ನ ಕಾವರ ಕಾಣದೆ ದೇವನೆ ಮೊರೆ ಹೊಕ್ಕೆ ಶ್ರೀ ವೆಂಕಟೇಶ ಪಾಲಿಸೋ.
ದೇವರು ಅವಾಗ ಅವರಿಗೆ ನಾಲಿಗೆ ಮೇಲೆ ಪ್ರಸನ್ನ ವೆಂಕಟ ಅಂತ ಬರೀತಾರೆ. ಬರೀ
ಶ್ರೀ ವೆಂಕಟೇಶ ಪಾಲಿಸೋ, ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ, ಶ್ರೀ ವೆಂಕಟೇಶ ಪಾಲಿಸೋ.
ಅವರಿಗೆ ಸದ್ಗುರು ನಮ್ಮ ಮನೆಗೆ ಬಂದಿರ್ತಾರೆ, ಅವಾಗ ಇದು ಪಾದಕ ಕೊಟ್ಟು ಹೋಗಿರ್ತಾರೆ. ಅಷ್ಟು ವರ್ಷದಿಂದ ಇಲ್ಲಿ ನಮ್ಮ ಮನೇಲಿ ಪೂಜೆ ನಡೀತಾ ಇದೆ ಇದು.
ಸೊ ಇವತ್ತು ನಾವು ಬಂದಿದ್ದೀವಿ ಪ್ರಸನ್ನ ವೆಂಕಟದಾಸರ ಮನೆಗೆ.
ಇಲ್ಲಿ ಬಂದಿದ್ದು ಭಾಳ ಎಕ್ಸೈಟೆಡ್ ಇದ್ದೀವಿ.
ಆ, ನಮಸ್ಕಾರ. ರೀಸೆಂಟ್ಲಿ ನಾವು ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಆ, ಚಲನಚಿತ್ರ ನೋಡಿದ್ವಿ ಪ್ರಸನ್ನ ವೆಂಕಟದಾಸರದು. ಆ, ಮತ್ತೆ ಬಾಗಲಕೋಟೆಯಲ್ಲಿ ಅವ್ರ ಮನೆ ಇದೆ ಅಂತ ತಿಳ್ಕೊಂಡ್ಮೇಲೆ ನಮ್ಗೆ bagalkot ಹೋಗಿ ಅವ್ರ ಮನೆ ವಿಸಿಟ್ ಮಾಡೋಣ ಅಂತ ತುಂಬಾ ಕುತೂಹಲ ಇತ್ತು.
ಕಂಗಳಿದ್ಯಾತಕೋ ಕಾವೇರಿ ರಂಗನ
ಪ್ರಸನ್ನ ವೆಂಕಟದಾಸ ಅವ್ರ ಮನೆಗೆ. ಇಲ್ಲಿನ ವಿಶೇಷತೆ ಏನಂದು ಅವರನ್ನೇ ಕೇಳ್ಕೊಳ ತಿಳ್ಕೊಳ್ಳೋಣ. ಮತ್ತೆ ಲಾಸ್ಟ್ ಅಲ್ಲಿ ಭಜನೆನೂ ಇದೆ. ಇಲ್ಲಿ ನೀವು ನೋಡ್ಬೋದು, ಪ್ರಸನ್ನದಾಸರವ್ರದ್ದು ವೀಣಾ ಇದೆ, ತಂಬೂರು ತಂಬೂರು.
ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡದ, ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡ.
ನಮಸ್ಕಾರ. ಇಲ್ಲಿ ಖುಷಿ ಆಯ್ತು ಇಲ್ಲಿ ಬಂದಿದ್ದು.
ನಮಸ್ಕಾರ ಅಮ್ಮ. ಹಾ,
ಇಲ್ಲಿದ್ದ ಏನೇನಿದೆ ಎಲ್ಲ ಪಾದುಕೆ ಬಗ್ಗೆ, ದಾಸರ ಬಗ್ಗೆ ಏನೇನಿದೆ ಎಲ್ಲ ತಿಳಿಸ್ಕೊಡಿ.
ದಾಸರು. ಆಯ್ತಮ್ಮ, ಸಂತೋಷ. ದಾಸರು ಮಾಹಿತಿ ಬಗ್ಗೆ ಹೇಳ್ಬೇಕಂತಂದ್ರೆ, ದಾಸರು ಪೇಶ್ವೆ ಅವ್ರ ಕಾಲಕ್ಕೆ ಆಗ ಹೋಗಿರೋದು, ಇನ್ನೂರು ವರ್ಷದ ಮೇಲೆ ಆಗೋಯ್ತು ಅವ್ರು ಆಗ ಹೋಗಿ. ಆಮೇಲೆ ದಾಸರು ಜೀವನದಲ್ಲಿ ತುಂಬಾ ಬೇಜಾರ್ ಪಟ್ಕೊಂಡು ಅತ್ತಿಗೆ ತುಂಬಾ ತೊಂದರೆ ಕೊಡ್ತಿರ್ತಾಳೆ. ಅದನ್ನ ಅವ್ರಿಗೆಲ್ಲ ತಡ್ಕೊಳಕ್ಕಾಗ್ಲಿ ಅವರು ತಿರುಪತಿಗೆ ಹೊರಟ್ಬಿಟ್ಟು ಅಲ್ಲಿ ವೆಂಕಟರಮಣಗೆ ಅಲ್ಲಿ ಸರೆಂಡರ್ ಆಗ್ಬಿಡ್ತಾರೆ ವೆಂಕಪ್ಪಗೆ. ನನ್ ಯಾಕೆ ಹುಟ್ಸಿದಿ, ನಾನಿಲ್ಲಿ ನಾನು ಯಾಕೆ ನಾನಿಲ್ಲಿ ಬಂದೆ ಹುಟ್ಟಿ, ನನ್ಗೆ ನೀನೇ ಕಾಪಾಡ್ಬೇಕು. ನನ್ನ ತಾಯಿ ನನ್ಗೆ ಚಿಕ್ಕವಳಿದ್ದಾಗ ಹಿಡ್ಕೊಂಡು ಹೇಳ್ತಾ ಇದ್ಲು, ನಿನ್ನನ್ ಬಿಟ್ರೆ ನನ್ಗೆ ಬೇರೆ ಯಾರಿಲ್ಲ, ನೀನ್ ಕಾಪಾಡ್ಬೇಕು ನನ್ಗೆ ಅಂತ ತಿಳ್ಕೊಂಡು ದೇವ್ರ ಮುಂದೆ ಶರಣಾಗತ ಆಗ್ಬಿಡ್ತಾರೆ. ದೇವ್ರು ಅವಾಗ ಅವರಿಗೆ ನಾಲಿಗೆ ಮೇಲೆ ಪ್ರಸನ್ನ ವೆಂಕಟ ಅಂತ ಬರೀತಾರೆ. ಬರೆದ ತಕ್ಷಣ ಅವರಿಗೆ ಏನೂ ಓದಿರಂಗಿಲ್ಲ, ಒಂದು ಅನಕ್ಷರಸ್ಥರು ಇದ್ದಂಥವ್ರಿಗೆ ಅವರಿಗೆ ತುಂಬಾ ಜ್ಞಾನೋದಯ ಆಗಿ ಅವರಿಗೆ ಎಲ್ಲ ದೇವ್ರದ್ದು ಅನುಗ್ರಹ ಆಗ್ಬಿಡುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ, ಅವ್ರು ಹಿಂಗ ಒಂದು ಅಲ್ಲಿ ಕೂತಿರ್ತಾರೆ. ಆ ಪೂಜಾರಿ ಕನಸಲ್ಲಿ ಬಂದು ದಾಸರಿಗೆ ಹೇಳ್ತಾರಂತೆ, ವೆಂಕಪ್ಪನೇ ಪೂಜಾರಿ ಕನಸಲ್ಲಿ ಬಂದು ಹೇಳ್ತಾರೆ, ನೀನು ಅಲ್ಲಿ ಗುಡಿ ನನ್ ಗುಡಿ ಹಿಂದೆ ಒಂದು ಗಂಟಿದೆ, ಅದನ್ನ ನೀನು ಅಲ್ಲಿ ದಾಸರಿಗೆ ಕೊಡು ಅವ್ರಿಗೆ. ಇದು ಅದ್ರೊಳಗೆ ಶ್ರೀದೇವಿ ಭೂದೇವಿ ವೆಂಕಪ್ಪ ಇದೆ, ಪೂಜಾ ಪ್ರತಿ ವರ್ಷ ಆವಾಗಿಂದಾನು ನಡೀತಾ ಇದೆ. ಆ ಮೂರ್ತಿಗಳಿಗೆ ಇಲ್ಲಿದೆ ನಮ್ಮ ಮನೆಯಲ್ಲಿ. ಆಮೇಲೆ ಇದು ಗೋಪಾಲ ಬುಟ್ಟಿ, ಇದು ತಂಬೂರಿ, ಇದು ಸತ್ಯಬೋಧರಾಯರ ಪದಕ. ಏನಂದ್ರೆ ದಾಸರು ಆಗಿ ಅವರು ನಮ್ಮ ಬಾಗಲಕೋಟೆಗೆ ವಾಪಸ್ ಬಂದ ಮೇಲೆ ಅವರಿಗೆ ಸದ್ಬೋಧರಾಯರು ನಮ್ಮ ಮನೆಗೆ ಬಂದಿರ್ತಾರೆ, ಅವಾಗ ಇದು ಪಾದಕ ಕೊಟ್ಟು ಹೋಗಿರ್ತಾರೆ. ಅಷ್ಟು ವರ್ಷದಿಂದ ಇಲ್ಲಿ ನಮ್ಮ ಮನೇಲಿ ಪೂಜೆ ನಡೀತಾ ಇದೆ ಇದು ದಾಸರದ್ದು.
ಸತ್ಬೋಧರಾಯರ ಪಾದಕ ಅದು ಪೂಜೆ ನಡೀತಾ ಇದೆ. ಆ ಬೆತ್ತಕ್ಕೆ ಪ್ರತಿ ದಿವಸನೂ ಅಭಿಷೇಕ ಮಾಡ್ತೀವಿ. ಅದರಿಂದ ಅದು ಸ್ವಲ್ಪ ಇದಾಗಿತ್ತು ಈಗ ಇಷ್ಟು ವರ್ಷದಿಂದ. ಅದಕ್ಕೆ ತಿರ್ಗಾ ಬೆಳ್ಳಿದ ಕವಚ ಮಾಡಿ ಇದು ಮಾಡಿಸಿದೀವಿ. ಇಷ್ಟೆಲ್ಲ ನಡೀತಾ ಇದೆ. ಆಮೇಲೆ ದಾಸರು ಆ, ತಿ- ಆ ಅದು bagalkot ಬಂದ್ಮೇಲೆ ಅದಕ್ಕೆ ಕೇಳ್ತಾಳೆ, ನನ್ನಿಂದ ನಿನ್ಗೆ ಎಷ್ಟು ತೊಂದರೆ ಆಯ್ತು, ನಾನೇ ನನ್ಗೆ ತಪ್ಪಾಯ್ತು ನನ್ ಇಲ್ಲ ಅತ್ತಿಗೆ, ನೀವು ಹಾಗೆ ನನ್ಗೆ ಹೇಳದೆ ಹೋಗಿದ್ರೆ ನಾನು ಇವತ್ತು ಬಾಗಲಕೋಟೆಗೆ ದಾಸರಾಗಿ ಬರ್ತಾ ಇರ್ಲಿಲ್ಲ, ಅದೇ ವೆಂಕಪ್ಪ ಆಗಿರ್ತಿದ್ದೆ, ಈ ಪ್ರಸನ್ನ ವೆಂಕಟ ದಾಸರಾಗಿ ಬಂದಿದ್ದೀನಿ ನಾನು ಅಂತ ತಿಳ್ಕೊಂಡು ಹೇಳ್ತಾರೆ. ಇದು ಸತ್ಯಬೋಧರಾಯರ ಪಾದುಕ ಮೊನ್ನೆ ಆರಾಧನೆ ಆಯ್ತಲ್ಲ.
ಹೌದು, ಮೂರು ದಿವಸ ಅಲ್ಲಿ ಆರಾಧನೆ ಮಾಡ
ಹಾ ಹಾ ಆರಾಧನೆಗೆ ಅಲ್ಲಿ ಆ, ಸದ್ ಉತ್ತರಾದಿ ಮಠಕ್ಕೆ ಕಳಿಸ್ಕೊಟ್ಟಿದ್ವಿ. ಮತ್ತೆ ಇದೆಲ್ಲ ಮಾಹಿತಿ ಎಲ್ಲ ಗೊತ್ತಲ್ಲ ನಿಮ್ಗೆ?
ಇಲ್ಲ, ಅದು ಹೇಳಿ ತಿಳಿಸು.
ಹಾ ಇದು ಪ್ರಸನ್ನ ವೆಂಕಟದಾಸರಿಗೆ ಅಲ್ಲಿ ತಿರುಪತಿನಲ್ಲಿ ಪೂಜಾರಿ, ತಿರುಪತಿ ಗುಡಿ ಪೂಜಾರಿ ಅವರಿಗೆ ಈ ಮೂರ್ತಿಗಳೆಲ್ಲ ಕೊಡ್ತಾರೆ. ಅಲ್ಲಿ ಕನಸಲ್ಲಿ ಬಂದು ಹೇಳ್ತಾರೆ ಅವರಿಗೆ, ಈ ಥರ ಪೂ- ಮೂರ್ತಿ ಅವ್ರ ಗುಡಿ ಹಿಂದೆ ಗಂಟದ ಅದು ಅವ್ರಿಗೆ ಕೊಡ್ರಿ ಅಂತ ತಿಳ್ಕೊಂಡು ಅವ್ರದ್ದು ಮೂರ್ತಿ ಕೊಡ್ತಾರೆ. ತಗೊಂಡು ನೋಡಿದ್ರಾಗ ಶ್ರೀದೇವಿ ಭೂದೇವಿ ವೆಂಕಪ್ಪ ಇರ್ತಾರೆ. ಇದು ದಾಸರ ತಂಬೂರಿ, ಇದು ಗೋಪಾಲ ಬುಟ್ಟಿ, ಇದು ದಾಸರ ಮೂರ್ತಿ. ಅದು
ಜಗಂಗಳೊಳಗೆ ಮಂಗಳ ಮೂರುತಿ ರಂಗನ ಶ್ರೀಪಾದಂಗಳ ನೋಡದ ಕಂಗಳಿದ್ಯಾತಕು ಕಾವೇರಿ ರಂಗ.
ನಂಬಿನೆಚ್ಚದಿರಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ನಂಬಿನೆಚ್ಚದಿರಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ನಂಬಿನೆಚ್ಚದಿರಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಹಂಬಲಿಸುತ್ತಲಿರು ಹರಿಲೋಕನಂದವೆಂಬೋ ಪೀಯೂಷ ಪಾನ. ನಂಬಿನೆಚ್ಚದಿರಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ದುರುಳ ಜನರ ಸಂಘವೆಂಬೋದೆ ಎಂದಿಗೂ ನೊಣ ಬೆರೆಸಿದ ಊಟ. ಪರಮ ಭಾಗವತರ ಪದ ಸಂಘವೆಂಬುದೇ ಮಸ್ತಕ ಮಣಿ ಮುಕುಟ. ಮರೆ ಮೋಸಗೊಳಿಸುವ ಸತಿ ಸೂತರೆಂಬೋರೆ ಕೇವಲ ಯಮಕಾಟ. ಪರತತ್ವನಾದ ಶ್ರೀ ಭಜಿಸೋದೆ ವೈಕುಂಠಕ್ಕೆ ಓಟ. ಆ ನಂಬಿ ನೆಚ್ಚದಿರಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಅಲ್ಪಾಯುಷ್ಯವೇ ಈ ಶರೀರವು ಗಾಳಿಗಿಕ್ಕಿದ ದೀಪ. ಅಲ್ಪ ಸಂತೋಷನಾಗುವುದು ನಿನಗೆ ನೋಡು ಹಾಲು ಸಕ್ಕರೆ ತುಪ್ಪ. ಬಲ್ವಂತ ಮಾಡದಿರು ಜನುಮ ಜನುಮಗಳಲ್ಲಿ ಬಿಡದೆ ಸಂತಾಪ. ಸ್ವಲ್ಪ ಕಾಲಾದರೂ ಮಧ್ವ ಮತವೇ ಹೊಂದು ಭವವೇ ನೇರ್ಲೇಪ. ಆ ನಂಬಿ ನೆಚ್ಚದಿರಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಭಾವ ವಿರಕುತಿಯ ಧರಿಸದಿದ್ದರೆ ನೋಡು ಆಗುವುದು ಖೇದ. ಸಾವಿರಕ್ಕೊಂದು ಮಾತು ಹರಿದಾಸನೆನಿಸೋದೆ ಪರಿಪರಿಯಲಿ ಸ್ವಾದ. ದೇವಕಿ ಸುತ ನಮ್ಮ ವಿಜಯ ವಿಠಲ ನಂಗ್ರಿ ತೀರಥ ಪ್ರಸಾದ. ದೇವಿ ಸದಾ ನರ ನಿತ್ಯ ನರಕವಾಸಿ ಎನ್ನುತ್ತಲಿದೆ ವೇದ. ಆ ನಂಬಿ ನೆಚ್ಚದಿರಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಹಂಬಲಿಸುತ್ತಲಿರು ಹರಿಲೋಕನಂದವೆಂಬೋ ಪೀಯೂಷ ಪಾನ. ನಂಬಿ ನೆಚ್ಚದಿರಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಕೇವಲ ಭವದೊಳು ದಾವತಿಗೊಂಡು ನ ಕಾವರ ಕಾಣದೆ ದೇವನೆ ಮೊರೆ ಹೊಕ್ಕೆ ಶ್ರೀ ವೆಂಕಟೇಶ ಪಾಲಿಸೋ. ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ. ಕೇವಲ ಭವದೊಳು ದಾವತಿಗೊಂಡು ನ ಕಾವರ ಕಾಣದೆ ದೇವನೆ ಮೊರೆ ಹೊಕ್ಕೆ ಶ್ರೀ ವೆಂಕಟೇಶ ಪಾಲಿಸೋ. ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ. ಉದಿತ ಭಾಸ್ಕರ ಪ್ರಕಾಶ ಶ್ರೀ ವೆಂಕಟೇಶ ಪದುಮಾವತಿಯ ಪ್ರಾಣೇಶ.
ಪದುಮ ಸಂಭವ ಭವ ತ್ರಿದಶಾಧಿಪನುತ ಪದ ಪಂಕಜವನ ಹೃದಯದಿ ತೋರೋ ಶ್ರೀ ಸದನ ಹಯವದನ ಜಿತ ಸದನ ಕೃತ ಕಳಕುಲ ನಿಧನ ಶ್ರೀ ವೆಂಕಟೇಶ ಪಾಲಿಸೋ. ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ. ದಕ್ಷಿಣಾಕ್ಷಿ ವಾಸಾಯೇಶ ಜಾಗರ ವ್ರಸ್ತ ದ್ರಕ್ಷಣೆ ಕಾಯೋ ವೃಷಿಕೇಶ. ಈಕ್ಷಿಸು ಕರುಣ ಕಟಾಕ್ಷದಿ ಎನ್ನಯ ಸಾಕ್ಷಿಸೆ ನಿನ್ನ ಪರೋಕ್ಷವ ಫಲಿಸು ಶ್ರೀವಕ್ಷ ಕಮಲಾಕ್ಷ ಸುರದಕ್ಷ ಭವತರಿ ಹರಿಯಕ್ಷ ಶ್ರೀ ವೆಂಕಟೇಶ ಪಾಲಿಸೋ. ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ. ಉಣಲಾರೆ ಉಣಲಾರೆನೋ ಈ ಕರ್ಮ ಫಲಕ್ಕೆ ಕೊನೆಗಾಣೆ ಕೊನೆಗಾಣೆನೋ. ಅನನುತ ಗುರು ಗೋಪಾಲ ವಿಠಲ ನಿನ್ನ, ಅನನುತ ಗುರು ಗೋಪಾಲ ವಿಠಲ ನಿನ್ನ ನೆನೆವ ಜೀವನಕ್ಕೆ ಜೀವನ ಮಾಡಿ ಫಲಿಸು ಶ್ರೀ ಹರಿಯೇ ಎನ್ನ ದೊರೆಯೇ ಹೀಗೆ ಪೊರೆಯೇ ಉಪಕಾರವ ಮರೆಯೇ ಶ್ರೀ ವೆಂಕಟೇಶ ಪಾಲಿಸೋ. ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ ಶ್ರೀ ವೆಂಕಟೇಶ ಪಾಲಿಸೋ. ನಿನ್ನ ಶ್ರೀಪಾದ ಸೇವಕ ಜನರೊಳಗಾಡಿಸೋ.
ನೋಡದ ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡದ.
चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ karnataka ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎಂದೆಂದಿಗೂ ನೀ kannadaವಾಗಿರು.